ಕೆಲವೊಬ್ಬರು ನೋಡೋಕ್ಕೆ ತುಂಬ ಚೆನ್ನಾಗಿರ್ತಾರೆ, ಆದರೆ ಕೈಕಾಲು ಗಂಟುಗಳು ಈ ರೀತಿ ಬ್ಲ್ಯಾಕ್ ಆಗಿರುತ್ತಾರಲ್ಲ, ಅಂಥವರಿಗೋಸ್ಕರ ಇದು ಸಿಂಪಲ್ ಟಿಪ್ಸು, ಹಾಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. Video start ಮಾಡೋಣ ಬನ್ನಿ. ನಾನು ಇಲ್ಲಿ ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ತೊಗೊಳ್ಳಿ. ಇದು ನಿಮ್ಮ ಸ್ಕಿನ್ನಲ್ಲಿರೋ ಬ್ಲ್ಯಾಕ್ ಇದನ್ನು ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡುವಂಥದ್ದು, ಹಾಗೆ ಬ್ಲೀಚ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಕೋಲ್ಗೇಟ್ ಮೇನ್ ಇಂಪಾರ್ಟೆಂಟು ಅಂದರೆ ಕೋಲ್ಗೇಟನ್ನು ತೊಗೊಳ್ಳಿ, ಬೇರೆ ಟೂತ್ಪೇಸ್ಟ್ನ ತೊಗೋಬೇಡಿ. ಇದು ತುಂಬ ಚೆನ್ನಾಗಿ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಬ್ಲ್ಯಾಕ್ ಸ್ಪಾಟ್ಸ್ ಇದ್ದರೆ, ಬ್ಲ್ಯಾಕ್ ಟ್ಯಾನಿಂಗ್ ಇದ್ದರೆ ಎಲ್ಲ ಹೋಗ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದು ಅಂದರೆ ಇದು ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಓನ್ಲಿ ಅಲ್ಲಿ ಮೊಣಕಾಲು, ಮೊಣಕೈ ಇಲ್ಲ ಕಾಲು ಗಂಟುಗಳು ಬ್ಲ್ಯಾಕ್ ಇದ್ದರೆ ಮಾತ್ರ ಯೂಸ್ ಮಾಡಿ. ನೋಡಿ, ಇದಕ್ಕೆ ನಾನು ಅರ್ಧದಷ್ಟು ನಿಂಬೆಹಣ್ಣನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಮೂರೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಈ ರೆಮಿಡಿನ ಮಾಡುವಂಥದ್ದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ನೀವು ಪದೇ ಪದೇ ಹಚ್ಚಿದರೆ ಏನೂ ಪ್ರಾಬ್ಲಮ್ ಇಲ್ಲ. ದಿನ ಬಿಟ್ಟು ದಿನ ಕೂಡ ಟ್ರೈ ಮಾಡ್ಬೋದು, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ಈ ಕಾಲು ಗಂಟು ಬ್ಲ್ಯಾಕ್ ಆಗಿರುತ್ತಲ್ಲ, ಇಲ್ಲ ಮೊಣಕಾಲು ಬ್ಲ್ಯಾಕ್ ಆಗಿದ್ದರೆ, ಮೊಣಕೈ ಬ್ಲ್ಯಾಕ್ ಆಗಿದ್ದರೆ, ಅಲ್ಲಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದ ಮೇಲೆ ನೀವು ನೀರಲ್ಲೂ ಕೂಡ ವಾಶ್ ಮಾಡ್ಕೋಬೋದು. ನಾನು ಇಲ್ಲಿ ವೆಟ್ ಟಿಶ್ಯೂಲ್ಲಿ ಒರೆಸಿ ತೋರಿಸ್ತಾ ಇದ್ದೀನಿ, ವಾಶ್ ಮಾಡೋಕ್ಕಾಗಲ್ಲ ಅಂತ. ಅದಾದಮೇಲೆ ನೀವು ವಾಶ್ ಮಾಡಿಕೊಂಡು ಅದು ಆಯಿಲ್ ಇದ್ದರೆ ಆಯಿಲ್ ಮಸಾಜ್ ಮಾಡ್ಕೊಳ್ಳಿ, ಇಲ್ಲ ಅಲೋವೆರಾ ಜೆಲ್ ಕೂಡ ಹಚ್ಬೋದು. ಇದನ್ನು ನೀವು ದಿನ ಕೂಡ ಟ್ರೈ ಮಾಡ್ಬೋದು, ಇಲ್ಲ ವಾರದಲ್ಲಿ 2-3 ದಿನ ಟ್ರೈ ಮಾಡಿದ್ರು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.